ಯಲಬುರ್ಗಾ ಕ್ಷೇತ್ರ ಅಭಿವೃದ್ಧಿಗೆ ಹೆಚ್ಚು ಅನುದಾನ, ಸಿಎಂಗೆ ಅಭಿನಂದನೆಗಳು ತಿಳಿಸಿದ ರಾಯರಡ್ಡಿ. ಸಿಎಂ ಸಿದ್ದರಾಮಯ್ಯ ಸರ್ಕಾರ ನಮ್ಮ ಕ್ಷೇತ್ರಕ್ಕೆ ಹೆಚ್ಚಿನ ಯೋಜನೆಗೆ ಅನುದಾನ ನೀಡಿರುವುದಕ್ಕೆ ಅವರಿಗೆ ಅಭಿನಂದನೆಗಳು ಎಂದು ಸಿಎಂ ಆರ್ಥಿಕ ಸಲಹೆಗಾರ ಮತ್ತು ಶಾಸಕ ಬಸವರಾಜ ರಾಯರಡ್ಡಿ ಹೇಳಿದರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯದಲ್ಲಿ ನನ್ನ ಕ್ಷೇತ್ರಕ್ಕೆ ಹೆಚ್ಚು ಯೋಜನೆ ಮಂಜೂರಾತಿ ಮಾಡಿಸಿದ್ದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಹಾಗೂ ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿರವರಿಗೆ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಸಮಸ್ತ ಕ್ಷೇತ್ರದ ಜನತೆಯ ಪರವಾಗಿ ಪಟ್ಟಣದ ಬಯಲು ರಂಗಮಂದಿರದಲ್ಲಿ ಶನಿವಾರ ರಾತ್ರಿ ಆಯೋಜಿಸಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿ, ನಾನು ರಾಜಕಾರಣಕ್ಕೆ ಬಂದಿರುವುದು ಯಾವುದೇ ಸ್ವಾರ್ಥಕ್ಕಲ್ಲ, ಜನಪರ ಅಭಿವೃದ್ಧಿಗೆ ಕಾಳಜಿ ದೂರದೃಷ್ಟಿ ಇಟ್ಟುಕೊಂಡು ರಾಜಕಾರಣಕ್ಕೆ ಬಂದಿದ್ದೇನೆ. ಅವರ ಸಂಪುಟದಲ್ಲಿ ನಾನು ಮಂತ್ರಿಯಾಗಿರಬೇಕೆಂದು ಆಸೆಯಾಗಿತ್ತು. ಆದರೆ ಕೆಲ ರಾಜಕೀಯ ಬೆಳವಣಿಗೆಯಲ್ಲಿ ನಾನು ವಂಚಿತನಾದೆ. ಆಗ ಸ್ವತಃ ಸಿದ್ದರಾಮಯ್ಯ ಅವರೇ ನನ್ನನ್ನು ತಮ್ಮ ಆಪ್ತ ಆರ್ಥಿಕ ಸಲಹೆಗಾರನನ್ನಾಗಿ ನೇಮಕ ಮಾಡಿಕೊಂಡಿದ್ದಾರೆ. ಹೀಗಾಗಿ ತಮ್ಮ ಹದಿನಾರನೇ ರಾಜ್ಯದ ಅಭಿವೃದ್ಧಿಯ ದೂರದೃಷ್ಟಿಯುಳ್ಳ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನತೆಯ ಪರವಾಗಿ ಪಟ್ಟಣದ ಬಯಲು ರಂಗಮಂದಿರದಲ್ಲಿ ಶನಿವಾರ ರಾತ್ರಿ ಆಯೋಜಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಶಾಸಕ ಬಸವರಾಜ ರಾಯರಡ್ಡಿರವರು ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ದೊಡ್ಡ ಗಾತ್ರದ ದಾಖಲೆಯ ಬಜೆಟ್ನಲ್ಲಿ ನನ್ನ ಕ್ಷೇತ್ರಕ್ಕೆ ಹೆಚ್ಚು ಯೋಜನೆ ಘೋಷಣೆ ಮಾಡಿರುವುದಕ್ಕೆ ಅವರಿಗೆ ಋಣಿಯಾಗಿದ್ದೇನೆ ಎಂದರು. ಬಜೆಟ್ನಲ್ಲಿ ಮುಸ್ಲಿಮರಿಗೆ ಹೆಚ್ಚು ಹೆಣ್ಣು ಮಕ್ಕಳು ಶಿಕ್ಷಣದಿಂದ ದೂರ ಉಳಿದಿರುವ ಹಿನ್ನೆಲೆಯಲ್ಲಿ ಹೆಚ್ಚು ಅನುದಾನ ನೀಡಿದ್ದಾರೆಂದು ವಿರೋಧ ಪಕ್ಷದವರು ಆರೋಪ ಮಾಡುತ್ತಿರುವುದು ಸರಿಯಲ್ಲ. ಕ್ರಿಶ್ಚಿಯನ್, ಬೌದ್ಧರು, ಮುಸ್ಲಿಮರು ಸೇರಿದಂತೆ ಅನೇಕರಿಗೆ ಇದರ ಅನುಕೂಲವಾಗಲಿದೆ ಎಂದರು. ಸಿಎಂ ಸಿದ್ದರಾಮಯ್ಯ ಅವರ ಐದು ಗ್ಯಾರಂಟಿ ಯೋಜನೆ ಯಾವ ಕಾರಣಕ್ಕೂ ನಿಲ್ಲುವುದಿಲ್ಲ. ಇವುಗಳು ರಾಜ್ಯದ ಬಡಜನರ ಪಾಲಿಗೆ ವರದಾನವಾಗಿವೆ. ಆದರೆ ಬಿಜೆಪಿ ಇವುಗಳ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುತ್ತಾರೆ. ಅಂಥವರಿಗೆ ಚುನಾವಣೆಯಲ್ಲಿ ಜನರು ತಕ್ಕ ಪಾಠ ಕಲಿಸಿ ಮನೆಯಲ್ಲಿ ಕೂಡಿಸಿದ್ದಾರೆ. ಇನ್ನು ಮೂರು ವರ್ಷ ನಮ್ಮ ಸರ್ಕಾರ ಐದು ವರ್ಷ ಅಧಿಕಾರದಲ್ಲಿರುತ್ತದೆ ಎಂದು ಅವರು. ನಾನು ರಾಜಕಾರಣಕ್ಕೆ ಬಂದಿರುವುದು ಯಾವುದೇ ಸ್ವಾರ್ಥ ಉದ್ಧಾರಕ್ಕಲ್ಲ, ಸಾರ್ವಜನಿಕ ಅಭಿವೃದ್ಧಿ ಮಾಡುವ ದೂರದೃಷ್ಟಿ ಮುಖ್ಯ. ಆ ಆಸಕ್ತಿಯಿಂದ ರಾಜಕಾರಣಕ್ಕೆ ಬಂದಿದ್ದೇನೆ. ನಾನು ನನ್ನ ಆಡಳಿತದ ಅವಧಿಯಲ್ಲಿ ಅಭಿವೃದ್ಧಿ ಕೆಲಸ ಮಾಡುತ್ತಿದ್ದೇನೆ. ಇನ್ನೂ ಹೆಚ್ಚಿನ ಜನಪರ ಅಭಿವೃದ್ಧಿ ಕೆಲಸ ಮಾಡುತ್ತೇನೆ ಎಂದರು. ಕಾಂಗ್ರೆಸ್ ಮುಖಂಡ ವೀರನಗೌಡ ಪೊಲೀಸ್ ಪಾಟೀಲ ಮಾತನಾಡಿ, ಶಾಸಕ ಬಸವರಾಜ ರಾಯರಡ್ಡಿ ತಾಲೂಕು ಕ್ರೀಡಾಂಗಣಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಎಂದು ನಾಮಕರಣ ಮಾಡುವ ಮೂಲಕ ಹೊಸ ಕ್ರೀಡಾಂಗಣ ನಿರ್ಮಾಣಕ್ಕೆ ಆರು ಕೋಟಿ ಮಂಜೂರಾತಿ ಮಾಡಿಸಿರುವುದು ಹೆಚ್ಚಿನ ಅಭಿವೃದ್ಧಿಗೆ ಸಹಕಾರಿಯಾಗಿದೆ ಎಂದರು.
ಈ ವೇಳೆ ಶಾಸಕ ಬಸವರಾಜ ರಾಯರಡ್ಡಿರವರಿಗೆ ಬ್ಲಾಕ್ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಗೌರವ ಸನ್ಮಾನ ಮಾಡುವ ಮೂಲಕ ಗೌರವಿಸಲಾಯಿತು. ಕಾಂಗ್ರೆಸ್ ಮುಖಂಡ ಯಂಕಣ್ಣ ಯಾರಾಶಿ, ಕೆರಿಬಸಪ್ಪ ನಿಡಗುಂದಿ, ಬಿಎಂ ಶಿರೂರ್, ಮಹೇಶ್ ಹಳ್ಳಿ, ಹನುಮಂತಗೌಡ ಪಾಟೀಲ, ಡಾಕ್ಟರ್ ನಂದಿತಾ ದಾನಾರೆಡ್ಡಿ, ಶೇಖರಗೌಡ ಉಳ್ಳಾಗಡ್ಡಿ, ಶರಣಪ್ಪ ಗಂಜಿ, ಡಾಕ್ಟರ್ ಶಿವನಗೌಡ ದಾನಾರೆಡ್ಡಿ, ಆನಂದ ಉಳ್ಳಾಗಡ್ಡಿ, ಮಲ್ಲು ಜಕ್ಕಲಿ, ತಹಶೀಲ್ದಾರ್ ಬಸವರಾಜ ತೆನ್ನಳ್ಳಿ, ಇಒ ಸಂತೋಷ ಪಾಟೀಲ, ಬಿರಾದರ ಮುಖ್ಯಾಧಿಕಾರಿ ನಾಗೇಶ ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಸಿಎ ಆದಿ, N K S T V four, Yelaburga.
Muslim ಸಮಾಜದಲ್ಲಿ ಹೆಣ್ಣು ಮಕ್ಕಳಲ್ಲಿ ಓದಿದವರ ಸಾಕ್ಷರತೆ ಪ್ರಮಾಣ ಬಹಳ ಕಡಿಮೆ ಇದೆ, ವೆರಿ ಲೆಸ್. ಓದೋದೇ ಇಲ್ಲ ಅವರು. ಎಸ್ ಎಲ್ ಸಿ ಆದ್ಮೇಲೆ ಮುಗಿದು ಹೋತು, ಆಮೇಲೆ ಏಳನೇದ ಆದ್ಮೇಲೆ ಕಳ್ಸೋದೇ ಇಲ್ಲ. ಹೀಗಾಗಿ ಬಹಳ ಸಮಸ್ಯೆ ಇದೆ ಅಂತ ತಿಳಿದು ಅವ್ರು ಮನವಿ ಕೊಟ್ಟರು, ನಮ್ಮ ಹೆಣ್ಮಕ್ಳಿಗೆ ಓದಿಸ್ರಿ ಅಂತ ಹೇಳಿ. ಅದಕ್ಕೆ ನಾವು ತೀರ್ಮಾನ ಮಾಡಿದ್ವಿ, ಹೆಣ್ಮಕ್ಳಿಗಾಗಿ P U C residential college ಮತ್ತು ಡಿಗ್ರಿ ಕಾಲೇಜನ್ನು ತೆಗಿತಾ ಇದ್ದೀವಿ ಈ ಸಾರಿ. ಮುಸ್ಲಿಂ ಅಂದ್ರೆ ಅಲ್ಪಸಂಖ್ಯಾತರಿಗೆ, ಮುಸ್ಲಿಂ ಅಲ್ಲ ಅದು, ಅಲ್ಪಸಂಖ್ಯಾತರಿಗೆ. ಅವ್ರಿಗೆ ಎಷ್ಟು ಸೀಟ್ ರಿಸರ್ವ್ ಅದ್ರಾಗ? ಒಂದು ನೂರು ಸೀಟ್ ಇದ್ರೆ ಎಪ್ಪತ್ತೈದು, ಇಪ್ಪತ್ತೈದು ಅದರ್ಸ್, ಅದನ್ನ ನಾವ್ ನಾವೆಲ್ಲ ಹೋಗ್ಬೋದು ಅಲ್ಲಿ. ಈಗ ಇದೆ ಅಲ್ಲ ಮೊರಾರ್ಜಿ ಸ್ಕೂಲ್ ಅಲ್ಪಸಂಖ್ಯಾತರದ್ದು ಇಲ್ಲಿದೆ ಅಲ್ಲ, ಇಲ್ಲಿ ಆ, ಎಲ್ಲರಿಗೂ ಅಲ್ಲಿ ಎಪ್ಪತ್ತೈದು, ಇಪ್ಪತ್ತೈದು ಪರ್ಸೆಂಟ್ ಹಿಂದೂಗಳಿಗೆ. ಮತ್ತೆ ನಿಮಗೆ ಲಾಭ ಆಗ್ಲಿಲ್ವಾ? ಬೇರೆಯವರು ಸಿಗ್ಲಿಲ್ವಾ? ಆ ರೇಷೋದಲ್ಲೇ ನಾವು ಕೊಡೋದಿಲ್ಲ. ಹೀಗಾಗಿ ಹದಿನಾರು ಕಡೆ ಇವತ್ತು ಹೆಣ್ಣು ಮಕ್ಕಳಿಗಾಗಿ ಕಾಲೇಜ್ ತೆಗಿತಾ ಇದ್ದೀವಿ, ಐವತ್ತು ಕಡೆ ರೆಸಿಡೆನ್ಸಿಯಲ್ ಸ್ಕೂಲ್ ತೆಗಿತಾ ಇದ್ದೀವಿ ಮತ್ತು ಅಲ್ಪಸಂಖ್ಯಾತರ ಕಾಲೋನಿ ಇದೆ. ಅಲ್ಲಿ ಹಿಂದೂಗಳ ಮನೆ ಇದ್ರೆ ಸಿಮೆಂಟ್ ರೋಡ್ ಮಾಡ್ತೀವಿ ಇಲ್ವೋ, ಲೈಟ್ ಹಾಕ್ತೀವಿ ಇಲ್ಲ. ಅವರು ಹರಿಜನ್ ಕೇರಿ ಟೈಪ್ ಅಲ್ಲೇ ಇದು. ಹರಿಜನ್ ಕೇರಿ ಅಂದ್ರೆ ನೂರ ತೊಂಬತ್ತು ಪರ್ಸೆಂಟ್ ಹರಿಜನರೇ ಇರ್ತಾರೆ. ಈ ಮುಸಲ್ಮಾನರ ಮನೆ ಮನೆ ಬಾಜು ಲಿಂಗಾಯತರು ಹೋದವ, ಬೇರೆ ಬೇರೆ ಹೋದವ, ಅದಾವಿಲ್ಲ. ಅದಕ್ಕೆ ಆ ಕಾಲೋನಿ ಇಂಪ್ರೂವ್ ಆಗದೆ ಅವ್ರಿಗೆ ಆಗುತ್ತಿಲ್ಲ ಅನುಕೂಲ. ಅದಕ್ಕೆ ನಾವು ಹಣ ಕೊಟ್ಟಿದ್ದೇವೆ. ಈ ಹಿನ್ನೆಲೆಯಲ್ಲಿ ಮೂರು ಸಾವಿರ ಇದ್ದಂತ ಬಜೆಟ್ ನಾಲ್ಕು ಸಾವಿರದ ಆರುನೂರು ಕೋಟಿ ಕೊಟ್ಟಿವಿ. ಇದಕ್ಕೆ ಟೀಕೆ ಮಾಡೋದು ಬಾಯಿ ಬಂದ ಇದು.